ಕರುಳು ಬಳ್ಳಿಯ ಸಂಬಂಧ ಸತತ ಒಂಬತ್ತು ತಿಂಗಳು ಹೆತ್ತು ಹೊತ್ತ ತಾಯಿ ಮಗುವಿನ ಕರುಳ ಬಳ್ಳಿ ಸಂಬಂಧ ಎಂದಿಗೂ ಕೊನೆಯಾಗುವುದಿಲ್ಲ. ಇದನ್ನು ಅರಿತ ರಾಜ್ಯ ಸರ್ಕಾರ ಹೊಸ ಪ್ರಯತ್ನವೊಂದಕ್ಕೆ ಈಗ ಕೈ ಹಾಕಿದೆ. ಕರುಳು ಬಳ್ಳಿಯಿಂದ ಬೇರ್ಪಟ್ಟ ಮಗುವಿನೊಂದಿಗೆ ತಾಯಿಯ ಸಂಬಂಧ ಮುಂದುವರಿಸುವ ಹೊಸ ಪ್ರಯತ್ನವನ್ನು ಇದೇ ಮೊದಲ ಬಾರಿಗೆ ಜಾರಿಗೆ ತರಲಾಗಿದೆ. kolar ಜಿಲ್ಲೆಯ ಎಸ್ ಎನ್ ಆರ್ ಸರ್ಕಾರಿ ಆಸ್ಪತ್ರೆಯಲ್ಲಿ kangaroo ಮದರ್ ಕೇರ್ ಎಂಬ ವಿಶೇಷ ಚಿಕಿತ್ಸೆಯನ್ನು ಆರಂಭಿಸಲಾಗಿದೆ. ಅಪೌಷ್ಟಿಕತೆ ಮತ್ತು ಅನಾರೋಗ್ಯದಿಂದ ಹುಟ್ಟಿದ ಮಗುವನ್ನು ರಕ್ಷಣೆ ಮಾಡುವಂತೆ ಶಕ್ತಿ ಇರುವುದು ತಾಯಿಯ ಸ್ಪರ್ಶಕ್ಕೆ ಮಾತ್ರ. ಹೀಗಾಗಿ ಕರುಳು ಬಳ್ಳಿಯಿಂದಲೇ ಮಕ್ಕಳನ್ನು ಆರೈಕೆ ಮಾಡಿ ಚಿಕಿತ್ಸೆ ಕೊಡಿಸುವ ಉದ್ದೇಶದಿಂದ ವಿನೂತನ ಚಿಕಿತ್ಸೆಯನ್ನು ಆರಂಭಿಸಲಾಗಿದೆ. ಕೇವಲ ಹತ್ತು ಬೆಡ್ಗಳನ್ನು ಹೊಂದಿರುವ ಈ ಆಸ್ಪತ್ರೆ ವಾರ್ಡ್ನಲ್ಲಿ ಓರ್ವ ನರ್ಸ್ ಮತ್ತು ಓರ್ವ ಕೌನ್ಸಿಲರ್ ಇದ್ದಾರೆ. ಮಕ್ಕಳ ಲಾಲ ಲಾಲನೆ ಪಾಲನೆ ಮತ್ತು ಮಕ್ಕಳಿಗೆ ಹಾಲುಣಿಸುವ ಕುರಿತು ಟಿವಿಯಲ್ಲಿ ಚಿತ್ರಗಳನ್ನ ತೋರಿಸಿ ಅರಿವು ಮೂಡಿಸ್ತಾರೆ. ಸಮಯಕ್ಕೆ ಬೇಕಾದ ಚಿಕಿತ್ಸೆ ಮತ್ತು ಗುಣಮಟ್ಟದ ವಾತಾವರಣ ಸಹ ಇಲ್ಲಿ ಲಭ್ಯವಿದ್ದು, ವಾರ್ಡ್ನಲ್ಲಿನ ಹತ್ತು ಬೆಡ್ಗಳ ಸಂಖ್ಯೆಯನ್ನು ಮತ್ತಷ್ಟು ಏರಿಸುವಂತೆ ರೋಗಿಗಳು ಒತ್ತಾಯಿಸಿದ್ದಾರೆ.
ಬಟ್ ರಾಜ್ಯದಲ್ಲಿ ಮೊಟ್ಟ ಮೊದಲ ಬಾರಿ ನಾವು ಪ್ರಾರಂಭ ಮಾಡಿದ್ದೇವೆ. ಅತ್ಯುತ್ತಮವಾಗಿದೆ ಅಂತ ಪೇಷಂಟು ಸಹ ಹೇಳ್ತಾ ಇದ್ದಾರೆ, ಹೊರಗಡೆಯವರು ಹೇಳ್ತಾ ಇದ್ದಾರೆ. ಅವರಿಗೆ ಅಲ್ಲಿ ರೆಫ್ರಿಜರೇಟರ್ ವ್ಯವಸ್ಥೆ ಮಾಡಿದ್ದೇವೆ, ಟೀ ವ್ಯವಸ್ಥೆ ಮಾಡಿದ್ದೇವೆ, ಹಾಟ್ ವಾಟರ್ ವ್ಯವಸ್ಥೆ ಮಾಡಿದ್ದೇವೆ, ವೆಸ್ಟರ್ನ್ ಟೈಪ್ ಟಾಯ್ಲೆಟ್ ಮಾಡಿಸಿದ್ದೇನೆ, ಡೈನಿಂಗ್ ಹಾಲ್ ಸಹ ಮಾಡಿಸಿದ್ದೇನೆ. ಈಗ ಅವರು ಹದಿನೈದು ದಿವಸ ಇರ್ಬೋದು, ಇಪ್ಪತ್ತು ದಿವಸ ಇರ್ಬೋದು, ಮಗು ಸುಧಾರಿಸ್ಕೊಂಡು ಮಗು ಹಾಲು ಕುಡಿಕೊಳ್ಳಿಕ್ಕೆ ಶಕ್ತಿ ಇದ್ದು ತೂಕ ಹೆಚ್ಚಾಗಿದೆ, ಏನೂ ತೊಂದರೆ ಇಲ್ಲ ಮಗುಗೆ ಅನ್ನೋಷ್ಟು ದಿನಗಳು ನಾವು ಅವ್ರನ್ನ ಇಟ್ಕೊಂಡು ನಂತರ ನಾವು ಡಿಸ್ಚಾರ್ಜ್ ಮಾಡ್ತಾ ಇದ್ದೇವೆ. ತಾಯಿ ಅಂದರು.
ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡಲು ನಮ್ಮ kolar ಪ್ರತಿನಿಧಿ nagaraj ಈಗ ನಮ್ಮೊಂದಿಗೆ ಸಂಪರ್ಕದಲ್ಲಿದ್ದಾರೆ. nagaraj, kolar ಜಿಲ್ಲೆಯ ಎಸ್ ಎನ್ ಆರ್ ಸರ್ಕಾರಿ ಆಸ್ಪತ್ರೆ, ಸರ್ಕಾರಿ ಆಸ್ಪತ್ರೆಗಳಂತ ಅಂದ ತಕ್ಷಣ ನಮಗೆ ಇಮೇಜೇ ಬೇರೆ ಬರುತ್ತೆ. ಆದರೆ ಈ ಒಂದು ಎಸ್ ಎನ್ ಆರ್ ಸರ್ಕಾರಿ ಆಸ್ಪತ್ರೆಯಲ್ಲಿ kangaroo ಮದರ್ ಕೇರ್ ಅಂತ ಏನು ವಿಶೇಷವಾದ ಅಭಿಯಾನ ಆರಂಭಿಸಲಾಗಿದೆ, ಹೆಚ್ಚಿನ ಮಾಹಿತಿ ಏನಿದೆ ಈ ಬಗ್ಗೆ nagaraj?
ಗೌರೀಶ್, ಅದು ಏನಾಗಿದೆ, ಆ ಮಕ್ಕಳು ಹೆರಿಗೆ ಆದ ನಂತರ, ಮಕ್ಕಳು ಜನ್ಮ ಪಡೆದ ನಂತರ ಅಪೌಷ್ಟಿಕತೆ ಮತ್ತು ಅನಾರೋಗ್ಯದಿಂದ ಸಾಯುವಂತ ಸಂಖ್ಯೆ ಹೆಚ್ಚಾಗ್ತಾ ಇದ್ದನ್ನ ಮನಗಂಡಂತ ಸರ್ಕಾರದಲ್ಲಿ ಒಂದು ಹೊಸ ತರದ ಒಂದು ವೈದ್ಯಕೀಯ ಕ್ಷೇತ್ರದಲ್ಲಿ ಒಂದು ಹೊಸ ಬೆಳವಣಿಗೆ ಏನಂದ್ರೆ, ಆ ಸಾವಿನ ಪ್ರಮಾಣವನ್ನ ಕಡಿಮೆ ಮಾಡ್ಲಿಕ್ಕೆ, ಅಂದ್ರೆ ಆ ನೂತನ ಜನನ ಆಗಿರ್ತಕ್ಕಂಥ ಮಕ್ಕಳು ಏನಿರ್ತದೆ ಹೊಸ ಆಗ್ತಾನೆ, ಆದ್ರ ಸಾವಿನ ಪ್ರಮಾಣ ಕಡಿಮೆ ಮಾಡ್ಲಿಕ್ಕೆ ಆ ತಾಯಿಯೇ ಬಹಳ ಮುಖ್ಯವಾದಂತ ಪಾತ್ರ ವಹಿಸ್ತಾರೆ ಅನ್ನೋದನ್ನ ಮನಗಂಡು ಈ kangaroo ಅಂದ್ರೆ ಆಸ್ಟ್ರೇಲಿಯಾದ kangaroo ಪ್ರಾಣಿ ಏನಿದೆ ಅದು ಹೇಗೆ ತನ್ನ ಮಗುವನ್ನ ರಕ್ಷಣೆ ಮಾಡ್ಕೊಳ್ತದೆ, ಆ ಮಾದರಿಯಲ್ಲಿ ತಾಯಿ ತನ್ನ ಮಗುವನ್ನ ಎದೆ ಮೇಲೆ ಇಟ್ಕೊಳ್ಳೋ ಮುಖಾಂತರ ಆ ತಾಯಿಯ ಒಂದು ಶಾಖದಲ್ಲಿ ಮಗುವಿನ ಆರೋಗ್ಯ ಸುಧಾರಿಸುವಂಥದ್ದು, ಮತ್ತೆ ಮಕ್ಕಳಲ್ಲಿ ಇರ್ತಕ್ಕಂಥ ಅಪೌಷ್ಟಿಕತೆ ಮತ್ತು ಆ ತೂಕ ತೂಕವನ್ನು ಹೆಚ್ಚಿಕೊಳ್ಳೋದಕ್ಕೆ ಕೂಡ ಅದು ಸಹಕಾರಿಯಾಗುತ್ತೆ ಅನ್ನೋ ಮನಗಂಡಿದ್ದಾರೆ. ಈ ಚಿಕಿತ್ಸೆ ತುಂಬಾ ಯಶಸ್ವಿಯಾಗಿ ಫಲಕ ಫಲವನ್ನು ನೀಡಿರೋದ್ರ ಒಂದು ಇದು ಕೂಡ ಈ ಕಳೆದ ಒಂದು ತಿಂಗಳಿಂದ ಕಾಣಿಸ್ತಾ ಇದೆ ಗೌರೀಶ್.
ಓಕೆ, ಹೇಗೆ ಸಾರ್ವಜನಿಕರಿಂದ ಒಳ್ಳೆ ಪ್ರತಿಕ್ರಿಯೆ ವ್ಯಕ್ತವಾಗಿದೆ ಇದಕ್ಕೆ?
ಗೌರೀಶ್, ಖಾಸಗಿ ಆಸ್ಪತ್ರೆಗಳಲ್ಲಿ ಏನು ಇದಾಗಿ ಹೆರಿಗೆ ಆಗಿರ್ತದೆ, ಆ ಮಕ್ಕಳಲ್ಲಿ ಬರ್ತಕ್ಕಂಥ ಅಪೌಷ್ಟಿಕತೆ ಅಲ್ಲಿರೋರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಇವಾಗ ಇಲ್ಲಿಗೆ ಬರೋದಕ್ಕೆ ಶುರುವಾಗಿದೆ. ಆ ಬೇಡಿಕೆ ಕೂಡ ಹೆಚ್ಚಾಗುತ್ತೆ ಅಂತದನ್ನ ಇವಾಗ ನೋಡ್ತಾ ಇದ್ರಿ. ಇಲ್ಲಿನ ಜಿಲ್ಲಾ ಶಸ್ತ್ರಚಿಕಿತ್ಸಕರು ಕೂಡ ಹೇಳ್ತಾ ಇದ್ದಾರೆ, ಆ ಖಾಸಗಿ ಆಸ್ಪತ್ರೆಗಳಿಂದ ಕೂಡ ಹೆಚ್ಚು ಮಕ್ಕಳನ್ನ ತಗೊಂಡು ಇಲ್ಲಿಗೆ ಬರ್ತಾ ಇರೋದ್ರ ಬಗ್ಗೆ. ಹಾಗಾಗಿ ಹೆಚ್ಚಿನ ಆಸನಗಳನ್ನ ಆ ಇದು ಹೆಚ್ಚು ಹೆಚ್ಚಲಿ ಹೆಚ್ಚಿಸ್ಲಿಕ್ಕೆ ಕೂಡ ಆಲೋಚನೆ ಮಾಡ್ತಿರೋದಾಗಿ ಜಿಲ್ಲಾ ಶಸ್ತ್ರಚಿಕಿತ್ಸಕರು ಹೇಳ್ತಾರೆ. ಗೌರೀಶ್.
ಧನ್ಯವಾದ ನಿಮ್ಮ ಎಲ್ಲ ಮಾಹಿತಿಗಾಗಿ nagaraj. ನಮ್ಮ ಪ್ರತಿನಿಧಿ nagaraj ಹೆಚ್ಚಿನ ಮಾಹಿತಿ ನೀಡಿದರು. ಕಂ kangaroo ಮದರ್ ಕೇರ್ ಎಂಬ ವಿಶೇಷವಾದ ಚಿಕಿತ್ಸೆಯನ್ನು kolar ಜಿಲ್ಲೆಯ ಎಸ್ ಎನ್ ಆರ್ ಸರ್ಕಾರಿ ಆಸ್ಪತ್ರೆಯಲ್ಲಿ ಆರಂಭ ಮಾಡಿರೋ ಬಗ್ಗೆ.